ರಾಜಕಾರಣಕ್ಕೋಸ್ಕರ ನಿಮ್ಮಲ್ಲಿ ಬಂದು ಚುನಾವಣೆ ಸಮಯದಲ್ಲಿ ನಿಮ್ಮನ್ನು ಮಾತಾಡಿಸುವಂತಹ ರಾಜಕಾರಣಿಗಳನ್ನ ನಂಬಬೇಡಿ. ಯಾವತ್ತೂ ನಾನು ರಾಜಕೀಯದಲ್ಲಿ ಇರೋ ತನಕ ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸವನ್ನ ಇದೇ ತರ ಇರ್ಲಿ ಅಂತ ಬಯಸ್ತೇನೆ. ನಮಸ್ಕಾರ. ಹೆಬ್ಬಾಳ ಕ್ಷೇತ್ರದ ನಾಗೇನಹಳ್ಳಿ ವಾರ್ಡ್ನ ಮನೋರಂಜಪಾಳ್ಯದ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಎಲ್ಲ ನನ್ನ ಬಂಧು ಮಿತ್ರರೇ, ಇವತ್ತು ಈ ಹಬ್ಬ ವಿಶೇಷವಾದ ದಿವಸ ನನಗೆ. ಹಬ್ಬಕ್ಕಿಂತ ಹೆಚ್ಚಿನದಾಗಿ ಮೋಹನ್ ರೆಡ್ಡಿ ಅವರು ಇಷ್ಟು ಚೆನ್ನಾಗಿ ಮಾತಾಡ್ತಾರಲ್ಲ, ಅದು ಬಹಳ ಖುಷಿಯಾದ ವಿಚಾರ. ಮೋಹನ್ ರೆಡ್ಡಿ ಅವರು ನಮ್ಮ ಸ್ಥಳೀಯ ಈ ಭಾಗದ ನಾಯಕರು. ನಾನು ಇಲ್ದಾಗ್ಯೂ ಸಹ ನಿಮ್ಗೆಲ್ರಿಗೂ ಒಳ್ಳೆಯದನ್ನ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿರೋರು, ರಸ್ತೆ ರಸ್ತೆಗೆ ಓಡಾಡಿ ಹಾಸ್ಪಾಟ್ ಮಾಡಿಸ್ತಂಥವ್ರು, ಚರಂಡಿ ಮಾಡಿಸ್ತಂಥವ್ರು, ರೋಡ್ ಮಾಡಿಸ್ತಂಥವ್ರು, ಶಾಲೆ ಕಟ್ತಂಥವ್ರು, ಶಾಲೆ ಕಟ್ತಂತ ನೀವು ಮಾತಾಡಿ ನನಗೆ ಮೋಹನ್ ರೆಡ್ಡಿ ತರ ಬಾ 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 ಅಂದಂಗೆ ಮಾಡ್ತಾ ಇದ್ರು. ಆಮೇಲೆ ಶಾಲೆ ಕಟ್ತಂಥವ್ರು, ಸ್ಕೂಲ್ ಕಟ್ತಂಥವ್ರು, ಪ್ರತಿಯೊಬ್ಬ ಬಡವರಿಗೆ ಏನೇನು ಅನುಕೂಲಗಳಾಗಬೇಕು ಸರ್ಕಾರದ ಕಡೆಯಿಂದ, ವೈಯಕ್ತಿಕವಾಗಿ ನನ್ನ ಕಡೆಯಿಂದ ಅಂತ ಹೇಳಿ ಇವತ್ತು ಮೋಹನ್ ರೆಡ್ಡಿಯವರ ಒಂದು ನಾಯಕತ್ವದಲ್ಲಿ ಎಲ್ಲ ಇದ್ದಾರೆ. ಶ್ರೀನಿವಾಸು, ನಮ್ಮ ಪ್ರಭಾಕರ, ಮುನಿರಾಜು, ನಮ್ಮ ಮಂಜೇಶ, ಭೀಮೇಶ, ಇನ್ನ ಯಾರು ಈ ಕಡೆ ಶ್ರೀನಿವಾಸು, ಮುರಳಿ, ಎಲ್ಲಿ ನಿಮ್ಮ ಇವರೆಲ್ಲ ನಿಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲ? ಶೇಖರ್ ಅವರು, ರವಿ ಅವರು ಯಾರು ಇಲ್ಲ ಇವತ್ತು? ಇಲ್ಲಿ ಪರವಾಗಿಲ್ಲ. ಓಕೆ, ಇಷ್ಟು ಕೆಲಸಗಳನ್ನ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗೆ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಿಮ್ಮ ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ. ಎಂದಿನಂತೆ ಈ ವರ್ಷ ಸಹ ಬಹಳ ವಿಜೃಂಭಣೆಯಿಂದ ನೀವು ಈ ದಸರಾ ಮಹೋತ್ಸವವನ್ನ ಇವತ್ತು ಮನೋರಂಜಪಾಳ್ಯದಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ. ನಿಮ್ಗೆಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಗಿರ್ಲಿ. ಬಹಳ ಇವತ್ತು ಏಳನೇ ದಿವಸ, ಸುಮಾರು ಎಂಟನೇ ದಿವಸ, ಎಂಟು ದಿವಸಗಳ ಸತತವಾದ ಈ ದಸರಾ ಉತ್ಸವವನ್ನು ನೀವೆಲ್ಲ ಸೇರಿ ಆನಂದಿಸಿದ್ರಿ. ನಾನು ಸ್ಥಳೀಯ ಶಾಸಕನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಎಂ ಎಲ್ ಎ ಆಗಿರೋದು. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಈ ಭಾಗದ ಶಾಸಕನಾಗಿ ಇವತ್ತು ನಿಮ್ಮಿಂದನೇ ಮಂತ್ರಿ ಏನಾದರೂ ಆಗಿದ್ರೆ ಅದು ನೀವು ನನಗೆ ಕೊಟ್ಟಂತ ವಿಶ್ವಾಸ, ನೀವು ನನಗೆ ಇಟ್ಟ ವಿಶ್ವಾಸ. ನಿಮ್ಮ ಮನೆ ಮಗಂತರ ನನ್ನನ್ನು ನೀವು ಭಾವಿಸಿ ನನ್ಗೆಲ್ರಿಗೂ ಇಲ್ಲಿ ಶಾಸಕರನ್ನಾಗಿ ಮಾಡಿದ್ದೀವಿ. ಮೊದಲನೇ ಸರಿ ನಾಲ್ಕು ಸಾವಿರ ಲೀಡಿಂಗ್ ಇತ್ತು, ಎರಡನೇ ಚುನಾವಣೆಯಲ್ಲಿ ಆರು ಸಾವಿರ ಆಯ್ತಾ, ಐದು ಆರು ಸಾವಿರ ಲೀಡಿಂಗ್ ಕೊಟ್ರಿ. ಯಾವತ್ತೂ ನಿಮ್ಮ ಈ ಒಂದು ಸಹಾಯವನ್ನು ನಾನು ಯಾವತ್ತೂ ನನ್ನ ಜೀವನ ಇರೋ ತನಕ ಮರೆಯೋದಿಲ್ಲ. ನಾನು ಪ್ರತಿ ಸಮಯದಲ್ಲಿ ಇದು ಹೇಳಲಿಕ್ಕೆ ಬಯಸ್ತೀನಿ, ಯಾವತ್ತೂ ನಾನು ರಾಜಕೀಯದಲ್ಲಿ ಇರೋ ತನಕ ನಿಮ್ಮೆಲ್ಲರ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸವನ್ನ ಇದೇ ತರ ಇರ್ಲಿ ಅಂತ ಬಯಸ್ತೇನೆ. ಮುಂದಿನ ದಿವಸಗಳಲ್ಲಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವ ತರ ಇತ್ತು ಅದೇ ತರ ಇಲ್ಲಿ ಯಾರು ಕಾರ್ಪೊರೇಷನ್ ನಿಂತ್ಕೋತಾರೆ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಇರಬೇಕು. ಆಶೀರ್ವಾದ ಮಾಡ್ತಿರೋ ಇಲ್ಲೋ? ರಾಜಕಾರಣಕ್ಕೋಸ್ಕರ ಸ್ವಲ್ಪ ಬೇಗ ಹೋಗಿ ಬಂದ್ಬಿಟ್ಟಿದ್ಯಲ್ಲ, ರಾಜಕಾರಣಕ್ಕೋಸ್ಕರ ನಿಮ್ಮಲ್ಲಿ ಬಂದು ಚುನಾವಣೆ ಸಮಯದಲ್ಲಿ ನಿಮ್ಮನ್ನು ಮಾತಾಡಿಸುವಂತ ರಾಜಕಾರಣಿಗಳನ್ನ ನಂಬೇಡಿ. ಯಾವತ್ತೂ ನಿಮ್ಮ ಜೊತೆ ಇರೋರು, ನಿಮ್ಮ ಊರ್ನವರು, ನಿಮ್ಗೆ ಏನಾದ್ರೂ ಕಷ್ಟಗಳು ಬಂದ ನಿಮ್ಗೆ ಸಹಾಯ ಮಾಡುವಂಥವ್ರು ಮೋಹನ್ ರೆಡ್ಡಿ ಮತ್ತು ಎಲ್ಲರೂ ಇಲ್ಲಿ ಫ್ರೆಂಡ್ಸ್ ಎಲ್ಲ ಇದ್ದೀರಿ. ಇವ್ರನ್ನ ನೀವು ಮುಖ ನೋಡ್ಕೊಂಡು ನೀವು ಓಟ್ ಹಾಕ್ಬೇಕು. ನನಗೆ ಕೊಟ್ಟಂತ ವಿಶ್ವಾಸ, ನನಗೆ ಕೊಟ್ಟಂತ ನೀವು ಒಂದು, ಆ, ಒಂದು ಆತ್ಮವಿಶ್ವಾಸ ಏನ್ ಕೊಟ್ರಿ, ಅದೇ ಆತ್ಮವಿಶ್ವಾಸವನ್ನು ಮುಂದಿನ ದಿವಸಗಳಲ್ಲಿ ಬರುವಂತ ಬಿ ಬಿ ಎಂ ಪಿ ಚುನಾವಣೆಯಲ್ಲೂ ತೋರಿಸ್ಬೇಕು. ನೀವು ತೋರಿಸಿದ ಪಕ್ಷದಲ್ಲಿ ನಿಮ್ಮ ಋಣವನ್ನು ನಾವು ಯಾವತ್ತೂ ಇಟ್ಕೊಳಲ್ಲ. ಸ್ವಲ್ಪ ಸ್ವಲ್ಪವಾಗಿ ನಿಮ್ಮ ಋಣವನ್ನು
ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾರೆ. ಹಾಗೆ ಮುನ್ನೇಶ್ ಅವರೇ, ಮಂಜೇಶ್ ಅವರೇ, ದಿನೇಶ್ ಅವರೇ, ಪ್ರಭಾಕರ್ ಅವರೇ, ಮುರಳಿ ಅವರೇ, ಶ್ರೀನಿವಾಸ್ ಅವರೇ, ಆಂಜಿ ಅವರೇ, ರಮೇಶ್ ಅವರೇ, ಎಲ್ರಿಗೂ ಈ ವೇದಿಕೆ ಸ್ವಾಗತ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ನಡೆಯಬೇಕಾದ್ರೆ ಮೊದಲಿಗೆ.